ಜೈ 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 ಭೀಮ್,
ಜೈ ಭೀಮ್, ಜೈ ಭೀಮ್,
ಜೈ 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 ಭೀಮ್,
ಜೈ ಭೀಮ್, ಜೈ ಭೀಮ್.
ಅಂಬೇಡ್ಕರ್ ಅವರ ಹೋರಾಟಕ್ಕೆ ಅಂಬೇಡ್ಕರ್ ಅವರ ಹೋರಾಟಕ್ಕೆ ಮಹಿಳೆಯರ ಹೋರಾಟಕ್ಕೆ ದಲಿತ ಸಂಘಟನೆಗಳ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬಂಧಿಸಿ ಬಂಧಿಸಿ,
ಜಯವಾಗಲಿ, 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 ಜಯವಾಗಲಿ. ನ್ಯಾಯ ಬೇಕು, ನ್ಯಾಯ ಬೇಕು. ಕಿಡಿಗೇಡಿಗಳನ್ನು ಬಂಧಿಸಿ,
ಬಂಧಿಸಿ ಬಂಧಿಸಿ.
ಕಿಡಿಗೇಡಿಗಳನ್ನು ಬಂಧಿಸಿ.
ಎಲ್ಲ ಸಿಂಧುವಳ್ಳಿ ಗ್ರಾಮದ ನನ್ನೆಲ್ಲ ಪ್ರೀತಿಯ ಅಂಬೇಡ್ಕರ್ ಸಂಘಟನೆಯ ಪದಾಧಿಕಾರಿಗಳೇ, ಸಿಂಧುವಳ್ಳಿ ಗ್ರಾಮದ ಯಜಮಾನರ ಮುಖಂಡರೇ, ಎಲ್ಲ ಮಹಿಳಾ ಸಂಘಟಕರೇ, ವಿವಿಧ ಸಂಘಟನೆ ಎಲ್ಲ ಮುಖಂಡರು ಕೂಡ ನಾನು ಹೃತ್ಪೂರ್ವಕವಾದಂಥ ಧನ್ಯವಾದ ಮತ್ತು ನಮನಗಳನ್ನ ತಿಳಿಸ್ತಾ, ಇವತ್ತಿನ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ನಾವೇನು ಅನ್ಕೊಂಡಿದ್ವಿ ಅದು ಆಗಿದೆ. ಯಶಸ್ವಿ ಯಾವಾಗ ಅಂತ ಹೇಳಿದ್ರೆ, ಯಾರು ಆ ಕೃತ್ಯವನ್ನು ಎಸಗಿದರೆ ಅವರನ್ನ ಬಂಧಿಸೋ ತನಕನೂ ಕೂಡ ಇದು ವಿರಾಮ ಇಲ್ಲ. ಯಾವುದೇ ಕಾರಣಕ್ಕೂ ಕೂಡ ಬಂಧಿಸೋ ತನಕ ವಿರಾಮ ಇಲ್ಲ. ನಾನು ಯಾತಕ್ಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಜೈಪುರದ ಸರಹದ್ದಿನಲ್ಲಿ ಕಳೆದ ಮೂವತ್ತು ವರ್ಷಗಳಿಂದಲೂ ಕೂಡ ಯಾವುದೇ ಅಹಿತಕರ ಘಟನೆಗಳು ನಡೆದೇ ಇದ್ದಂತ ನಿಟ್ಟಿನಲ್ಲಿ ನಾವು ಹೋರಾಟವನ್ನು ಮಾಡಿ ಅದನ್ನ ಬಂದ್ ಮಾಡಿದ್ವಿ. ಅದು ಮತ್ತೆ ಪುನರುತ್ಥಾನ ಆಗ್ತದೆ ಅಂತ ಹೇಳಿದ್ರೆ ಇದನ್ನ ಸಹಿಸ್ಕೊಂಡು ಕೂತ್ಕೊಳ್ಳೋಕೆ ನಾವು ಯಾರು ಕೂಡ ಹೇಡಿಗಳಲ್ಲ. ನಾವು ಬಹುಸಂಖ್ಯೆ ಮಹಿಳೆಯರೇ ತಾಯಿ, ಬಹುಸಂಖ್ಯವಾಗಿರ್ತಕ್ಕಂಥ ನಾವು ಏನ್ ಬೇಕಾದ್ರೂ ಕೂಡ ನಾವು ಸಹಿಸ್ಕಂತೀವಿ, ನಾವು ಏನ್ ಬೇಕಂದ್ರೂ ಕೂಡ ತಡ್ಕಂತೀವಿ, ನನಗೆ ಅವಮಾನ ಆದ್ರೂ ಕೂಡ ನಾವು ಸೋಲ್ತೀವಿ. ಆದ್ರೆ ಈ ದೇಶದ ಬಹುಸಂಖ್ಯಾತರ, ಬಹುಧರ್ಮೀಯರ, ಬಹುಜನರ ಒಂದು ಹಿತವನ್ನ ರಕ್ಷಣೆ ಮಾಡಿರ್ತಕ್ಕಂಥ ಪ್ರಪಂಚದ ಏಕೈಕ ವ್ಯಕ್ತಿ ಯಾರು ಅಂತ ಹೇಳಿದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ನೀವು ತಿಳ್ಕೊಂಡಿರಂಗೆ ಅಂಬೇಡ್ಕರ್ ಪ್ರತಿಮೆಗೆ, ಅಂಬೇಡ್ಕರ್ ಭಾವಚಿತ್ರಕ್ಕೆ ನಾವು ಅಪಮಾನ ಮಾಡಿದ್ರೆ ಇವರೆಲ್ಲ ನಮ್ಮನ್ನ ಕೆಳಸಿ ನಮ್ಮನ್ನ ಬಿಟ್ಬಿಡ್ತಾರೆ ಅಂತ ತಿಳ್ಕೋಬೇಡಿ. ನಿಮ್ಮನ್ನ ಅಷ್ಟು ಸುಲಭವಾಗಿ ನಾವು ಬಿಡ್ತಕ್ಕಂಥವ್ರಲ್ಲ, ನಾವು ಸಹಿಸ್ಕೊಳ್ತಕ್ಕಂಥವ್ರು ಅಲ್ಲ. ನೀವು ನಮ್ಮ ತಾಳ್ಮೆನ ಎಲ್ಲಿ ಗಂಟ ಸಹಿಸ್ತೀರ ಅಲ್ಲಿ ತನಕನೂ ಕೂಡ ನಾವು ಕೂಡ ತಾಳ್ಮೆಯಿಂದನೇ ಇರ್ತೀವಿ. ಒಂದು ದಿನ ಬಾಬಾ ಸಾಹೇಬ್ ಅಂಬೇಡ್ಕರ್ ನೂರು ವರ್ಷಗಳ ಹಿಂದೆ ಈ ಹೋರಾಟದ ಚಿಲುಮೆಯನ್ನು ಹುಟ್ಟಾಕಿರ್ತಕ್ಕಂಥದ್ದು.
ಈ ದೇಶದಲ್ಲಿ ಏನಾದ್ರು ಕೂಡ ಒಂದು ಹೋರಾಟ, ಒಂದು ಚಳವಳಿ ನಡೀತಾ ಇದೆ ಅಂತ ಹೇಳಿದ್ರೆ ಯಾವ ಮಹಾಪುರುಷನಿಂದ ಇಲ್ಲ. ಸ್ವಾತಂತ್ರ್ಯದ ಚಳವಳಿಯನ್ನೇ ಬೇರೆ, ಸಾಮಾಜಿಕ ಸಮಾನತೆ ಚಳವಳಿನೇ ಬೇರೆ. ಸಾಮಾಜಿಕ ಸಮಾನತೆ ಚಳವಳಿ ಇದೆಯಲ್ಲ, ಈ ದೇಶದ ಪ್ರತಿಯೊಬ್ಬ ಮಹಿಳೆಯರಿಗೆ ಪುರುಷರಿಗೆ ಇದು ಅನ್ವಯಿಸತಕ್ಕಂತ ಹೋರಾಟವನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಗೆ ನೂರು ವರ್ಷಗಳ ಹಿಂದೆನೆ ಕಲ್ತಿರ್ತಕ್ಕಂಥದ್ದು. ಇಂಥ ಹೋರಾಟಗಾರನ್ನ ಮತ್ತೆ ನಾವು ಈ ದೇಶದ ಒಂದು ದಿನ ಈ ದೇಶ ನಮ್ಮ ಸ್ವಾಭಿಮಾನಕ್ಕೆ ಧಕ್ಕೆ ಬಂತು ಅಂತ ಹೇಳಿದ್ರೆ ಇಡೀ ದೇಶ ಚಿತ್ರವಾಗ್ತದೆ, ಇಡೀ ದೇಶ ಚಿತ್ರವಾಗ್ತದೆ, ಇಡೀ ದೇಶ ನುಚ್ಚುನೂರಾಗ್ತದೆ, ನುಚ್ಚುನೂರಾಗ್ತದೆ ದೇಶ. ಬರ್ದಿಟ್ಕೊಂಬಿಡಿ, ದೇಶ ಕಟ್ಟೋರು ನಾವೇ, ದೇಶಕ್ಕೆ ನ್ಯಾಯ ಕೊಡೋರು ನಾವೇ. ಈ ದೇಶದಲ್ಲಿ ಅನ್ಯಾಯ ಆದಾಗ ಸಿಡಿದೆದ್ದು ಈ ದೇಶವನ್ನು ನುಚ್ಚುನೂರ ನುಚ್ಚುನೂರು ಮಾಡ್ತಕ್ಕಂಥ ಶಕ್ತಿ ಇರ್ತಕ್ಕಂಥವ್ರು ನಲವತ್ತು ಕೋಟಿ ಅಂಬೇಡ್ಕರ್ ಅನುಯಾಯಿಗಳಿದ್ದೀವಿ. ನೂರು ಕೋಟಿ ಜನಸಂಖ್ಯೆ ಬಾಬಾ ಸಾಹೇಬ್ರ ಋಣದಲ್ಲಿದ್ದೀರಿ ನೀವೆಲ್ಲರೂ ಕೂಡ. ನಿಮ್ಮ ಮನಸ್ಸಿಗೆ ಯಾಕೆ ನಿಮ್ಗೆ ಈ ಈ ವಿಕೃತ ಮನಸ್ಸು, ನಿಮಗೆ ಈ ವಿಕೃತ ಮನಸ್ಸನ್ನು ಬಿಡಿ ನೀವು. ನನ್ನ ಗ್ರಾಮೀಣ ಭಾಗದ ಜನರಿಗೆ ನಾನು ಎಚ್ಚರಿಸ್ತೀನಿ, ನಿಮ್ಗೆ ನಿಮ್ಗೆ ಸ್ವಾಭಿಮಾನ ಕಿಚ್ಚು ಅಂತಕ್ಕಂಥದ್ದು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಆಗ್ಬೇಕಾಗಿರ್ತಕ್ಕಂಥದ್ದು. ಯಾಕೆಂದ್ರೆ ಇದು ಬರೀ ಡೋಸ್ ಕೊಡ್ತಾ ಇದಾರೆ ಅಷ್ಟೇನೆ. ಅದಕ್ಕೆ ನಾವು ಅಂಜಬಾರ್ದು, ಅಳುಕ್ಬಾರ್ದು. ಇವತ್ತು ನಾವು ಏಳು ವಿಚಾರಗಳನ್ನ ನಾನು ಯಾಕೆ ತಗೊಂಡಿದ್ದೀನಿ ಅಂತ ಹೇಳಿದ್ರೆ, ಇದೆಲ್ಲವೂ ಕೂಡ ನಮ್ಮೆಲ್ಲರೂ ಕೂಡ ಮನ ಮುಟ್ತಕ್ಕಂಥದ್ದು. ಅಖಂಡ ಭಾರತಕ್ಕೆ ಎಪ್ಪತ್ತು ವರ್ಷಗಳ ಕಾಲ, ನಾನು ಒಂದು ಹತ್ತು ನಿಮಿಷ ಮುಗಿಸ್ಬಿಡ್ತೀನಿ, ಯಾರು ಬೇಜಾರು ಮಾಡ್ಕೋಬೇಡಿ. ಅಖಂಡ ಭಾರತಕ್ಕೆ ಇವತ್ತು ನೂರ ನಲವತ್ತೈದು ಕೋಟಿ ಜನಸಂಖ್ಯೆ. ಇವತ್ತು ನೆಮ್ಮದಿಯಿಂದ ನೀವೇನಾದ್ರು ಕೂಡ ಉಸಿರಾಡ್ತಾ ಇದ್ದೀವಿ, ನಾವು ಒಂದಷ್ಟು ನೆಮ್ಮದಿಯಿಂದ ಬದುಕೊಂಡಿದ್ದೀವಿ, ಸ್ವಾತಂತ್ರ್ಯ ಬದುಕನ್ನ ಬದುಕೊಂಡಿದ್ದೀವಿ. ಅದು ಯಾವುದೇ ಬ್ರಾಹ್ಮಣ ಇರ್ಬೋದು, ಒಕ್ಕಲಿಗ ಇರ್ಬೋದು, ಲಿಂಗಾಯತ ಇರ್ಬೋದು, ಕುರುಬ ಇರ್ಬೋದು, ಕುಂಬಾರ ಇರ್ಬೋದು, ಅಗಸ ಇರ್ಬೋದು, ಶೋಷಿತ ಸಮಾಜ ಇರ್ಬೋದು, ನಿಮ್ಗೆ ಏನಾದ್ರು ಕೂಡ ಒಂದು ಸಾಮಾಜಿಕ ನ್ಯಾಯ ಸಿಕ್ಕಿದ್ರೆ ಅದು ಭಾರತದ ಸಂವಿಧಾನದ ಮೂಲಕ. ಒಂದು ಸಂವಿಧಾನವನ್ನು ಬರೆದಿರ್ತಕ್ಕಂಥ ಏಕೈಕ ವ್ಯಕ್ತಿ ಅದು ಅಂಬೇಡ್ಕರ್ ಅಂತಕ್ಕಂಥದ್ದನ್ನು ಕೂಡ ಅರ್ಥ ಮಾಡ್ಕೋಬೇಕಾಗಿರ್ತಕ್ಕಂಥದ್ದು. ಈ ಸಂವಿಧಾನದ ಋಣವನ್ನ ತಿಂದು ಇವತ್ತು ಮತ್ತೊಬ್ಬ ಅವನು ಕುಂಭಮೇಳದ ಸಂದರ್ಭದಲ್ಲಿ ಇಪ್ಪತ್ತೈದು ಸನಾತನ ವಿದ್ವಾಂಸರುಗಳು ಐನೂರೊಂದು ಪುಟಗಳ ಹಿಂದೂ ರಾಷ್ಟ್ರದ ಪರಿಕಲ್ಪನೆ ಪ್ರತ್ಯೇಕ ಸಂವಿಧಾನವನ್ನ ಬರಿತೀನಿ ಅಂತ ಹೇಳಿದ್ರೆ ಯಾರು ಅವನಿಗೆ ಈ ಶಕ್ತಿಯನ್ನು ತುಂಬಿದವರು? ಅವನು ಯಾರು ಈ ದೇಶಕ್ಕೆ? ಅವನು ಅವನು ನಿಜವಾಗ್ಲೂ ಕೂಡ ದೇಶದ್ರೋಹಿ. ನಿಜವಾಗ್ಲೂ ಕೂಡ ಕೇಂದ್ರ ಸರ್ಕಾರಕ್ಕೆ ನಿಮ್ಗೆ ಮಾನ ಮರ್ಯಾದೆ ಇದ್ರೆ ಆತನನ್ನ ಬಂಧಿಸಬೇಕು. ಅವನ ಹೆಸರು ಆನಂದ ಸ್ವರೂಪ್ ಮಹಾರಾಜ್ ಅಂತೇಳಿ. ಅವನು ಯಾರ್ರೀ? ಅವನು ಯಾವ ಪಿ ಎಚ್ ಡಿ ಮಾಡಿದಾನೇನ್ರಿ? ಯಾವ ಫಾರಿನ್ ಸ್ಟಡಿ ಮಾಡ್ಕೊಂಬಂದಿದೆ? ಯಾವ ಎಕನಾಮಿಕ್ಸ್ ಗೊತ್ತಿದೆ? ಯಾವ ಸೋಷಲಿಸ್ಟ್ ಅವನು?
ಯಾವ ಫಿಲಾಸಫರ್ ಅವನು? ಎಲ್ಲ ಹೊಟ್ಟೆ ಪಾಡಿಗಾಗಿ ನಿಂತಿರ್ತಕ್ಕಂಥ ಸ್ವಾಮೀಜಿ, ನೀನು ಐನೂರ ಒಂದು ಪುಟ ಐನೂರ ಒಂದು ಪುಟಗಳನ್ನ ಬರೆದು ನೀವು ಈ ದೇಶಕ್ಕೆ ಒಂದ್ ರೀತಿ ಅಪಮಾನ ಎಸಗಿದೀಯಾ, ಆಡಳಿತಕ್ಕೆ ಅಪಮಾನ ಮಾಡಿದೀಯಾ, ಕೇಂದ್ರ ಸರ್ಕಾರಕ್ಕೆ ಅಪಮಾನ ಮಾಡಿದೀಯಾ, ಬಿಜೆಪಿ ಆಡಳಿತಕ್ಕೆ ಅಪಮಾನ ಮಾಡಿದೀಯಾ. ಅವನನ್ನ ನೀವು ಇನ್ನೂ ಕೂಡ ಬಂಧಿಸಿಲ್ಲ ಅಂತ ಹೇಳಿದ್ರೆ ನಾವು ಅವನ್ನ ಬಂಧಿಸಲಿಕ್ಕೆ ಈ ವೇದಿಕೆ ಮೂಲಕ ಒತ್ತಾಯವನ್ನು ಕೂಡ ಮಾಡ್ತಾ ಇದ್ದೀವಿ. ಮತ್ತು ಅಮಿತ್ ಶಾ ವಿರುದ್ಧ ಈಗಾಗಲೇ ಎರಡು ತಿಂಗಳು ಕಳಿತ ಮುಗಿದೋಗಿದೆ. ಅವನು ಏನಂತ ಮಾತಾಡ್ದ ಪಾರ್ಲಿಮೆಂಟ್ ಅಂತಕ್ಕಂಥದ್ದು ಈಗ ಜಗತ್ ಜಾಹೀರಾತಾಗಿದೆ. ನೀವು ಅಂಬೇಡ್ಕರ್ ಅಂಬೇಡ್ಕರ್ ಅಂತಕ್ಕಂಥ ಧ್ಯಾನ ಮಾಡೋದ್ರ ಮೂಲಕ ನೀವೆಲ್ಲರೂ ಕೂಡ ಕೂತಿದ್ದೀರಾ, ಅದೇ ಬರೀ ಭಗವಾನ್ ಧ್ಯಾನ ಮಾಡಿ ಅಂತಕ್ಕಂಥ ಮಾತನ್ನ ಸದನದಲ್ಲಿ ಮಾತನಾಡದ್ನ ಅವನು ಕೂಡ ನೀವು ರಾಜೀನಾಮೆ ಕೊಡಿಸ್ಲಿಕ್ಕೆ ಸಾಧ್ಯವಾಗ್ಲಿಲ್ಲ. ನಿಮ್ದು ರಣ ಏಡಿ ಸರ್ಕಾರ, ನಿಮಗೆ ತಾಕತ್ತಿಲ್ಲ. ನಿಮಗೆ ಒಬ್ಬ ಅಮಿತ್ ಶಾ ಅಂತಕ್ಕಂಥ ಗೃಹ ಮಂತ್ರಿ ಸ್ಥಾನವನ್ನು ಇಟ್ಕೊಂಡು ಅವನು ಒಬ್ಬ ಕೈದಿ, ಅವನು ಜೀವನದಲ್ಲಿ ಯಾವತ್ತೂ ಕೂಡ ಒಳ್ಳೆ ನಡತೆಯಲ್ಲಿ ಬಂದಿರತಕ್ಕಂಥವನಲ್ಲ. ಇಡೀ ದೇಶ ಅವನ ವಿರುದ್ಧ ತಿರುಗಿ ಮಾತಾಡೋದು ಕೂಡ ಅವನ್ನ ಇನ್ನೂ ಕೂಡ ಬಂಧಿಸಿಲ್ಲ ಅಂತ ಹೇಳಿದ್ರೆ ಇದು ಸೇಮ್ ಅಲ್ವೇ? ಅದು ಅವನು ಭಾರತಕ್ಕೆ ಅಪಚಾರ ಮಾಡ್ಲಿಲ್ವಾ? ಸಂವಿಧಾನಕ್ಕೆ ಅಪಚಾರ ಮಾಡ್ಲಿಲ್ವಾ? ನಿಮ್ಮ ಆಡಳಿತಕ್ಕೆ ಅಪಚಾರ ಮಾಡ್ಲಿಲ್ವಾ? ಪ್ರಜಾಪ್ರಭುತ್ವಕ್ಕೆ ಅಪಚಾರ ಮಾಡ್ಲಿಲ್ವಾ? ಕೂಡಲೇ ಅವನ್ನ ಬಂಧಿಸ್ಲಿಲ್ಲ ಅಂತ ಹೇಳಿದ್ರೆ ನಾವು ಈಗಾಗಲೇ ನಾವು ಸಂದೇಶ ಕೊಟ್ಟಿದ್ದೀವಿ, ದೆಹಲಿ ಚಲೋ ಆಗ್ತದೆ. ನಾವು ಚಳಿಗಾಲ ಇರೋದ್ರಿಂದ ನಾವು ಒಂದಷ್ಟು ತಡ ಮಾಡಿದ್ದೀವಿ. ಅವನನ್ನ ಕೇಂದ್ರ ಸರ್ಕಾರ ಸ್ಥಾನದಿಂದ ಅವನ ಮಂತ್ರಿ ಸ್ಥಾನ ಇಳಿಸೋ ತನಕನೂ ಕೂಡ ನಾವ್ಯಾರು ಕೂಡ ವಿರೋಧಿಸೋದಿಲ್ಲ. ಅವನು ಬಂಧಿಸಲೇಬೇಕು ಅಂತಕ್ಕಂಥದ್ದು ಕೂಡ ಕೇಂದ್ರ ಸರ್ಕಾರಕ್ಕೆ ನಾನು ಮನವಿಯನ್ನು ಕೂಡ ಮಾಡ್ತಾ ಇದ್ದೀನಿ. ಮತ್ತು ನಾಲ್ಕನೇದಾಗಿ, ಯಾರು ಕುಂಭ ಮೇಳಕ್ಕೆ ಬಂದು ಅಲ್ಲಿ ಆ ಕೊಚ್ಚೆ ನೀರಲ್ಲಿ ಸ್ನಾನ ಮಾಡಲಿಲ್ಲ ಅಂತವರು ಈ ಅವರೆಲ್ಲರೂ ಕೂಡ ದೇಶದ್ರೋಹಿಗಳು ಅಂತ ಹೇಳ್ತಾನಲ್ಲ, ಅವನನ್ನ ಕೂಡ ಬಂಧಿಸ್ಲಿಕ್ಕೆ ಸಾಧ್ಯವಾಗಿಲ್ಲ. ಅಂದ್ರೆ ನಾವು ಕುಂಭಮೇಳದಲ್ಲೂ ಸ್ನಾನ ಮಾಡ್ಬೇಕಾಗಿತ್ತಂತೆ, ಆ ಕೊಚ್ಚೆ ನೀರಲ್ಲಿ ಸ್ನಾನ ಮಾಡಿದ್ರೆ ನಮ್ಗೆಲ್ಲ ಕೂಡ ಪವಿತ್ರವಾಗ್ತಿತ್ತಂತೆ. ಅಂದ್ರೆ ನಾವೆಲ್ಲರೂ ಕೂಡ ಅಪವಿತ್ರ, ನಾವು ದೇಶದ್ರೋಹಿಗಳ. ಈ ದೇಶಕ್ಕೆ ತ್ಯಾಗ ಮಾಡಿರ್ತಕ್ಕಂಥವ್ರೇ ಈ ದೇಶದ ಮೂಲ ನಿವಾಸಿಗಳು, ಸ್ವಾತಂತ್ರ್ಯಕ್ಕೆ ಹೋರಾಟ ಮಾಡಿರ್ತಕ್ಕಂಥವ್ರೇ ಬಹುಜನರು, ಸ್ವಾತಂತ್ರ್ಯ ತಂದ್ಕೊಟ್ಟಿರೋರೇ ಬಹುಜನರು. ನಾವ್ಯಾರು ಕೂಡ ದೇಶದ್ರೋಹಿಗಳಲ್ಲ. ನಿಜವಾದ ದೇಶದ್ರೋಹಿ ಯಾರು ಅಂತಂದ್ರೆ ಧೀರೇಂದ್ರ ಶಾಸ್ತ್ರಿ ಅಂತಕ್ಕಂಥ ಅವಿವೇಕಿ ಸ್ವಾಮೀಜಿ. ಧೀರೇಂದ್ರ ಶಾಸ್ತ್ರಿ ಅಂತಕ್ಕಂಥ ಅವಿವೇಕಿ ಸ್ವಾಮೀಜಿಯನ್ನ ಬಂಧಿಸಬೇಕು ಅಂತೇಳಿ ಇವತ್ತಿನ ಒತ್ತಾಯವನ್ನು ಕೂಡ ನಾವು ಮಾಡ್ತಾ ಇದೀವಿ. ನಮಗೆ ಐದನೇದು, ನಮಗೆ ನಿಜವಾದಂತ ಸ್ವಾತಂತ್ರ್ಯ ಸಿಕ್ಕಿದ್ದು ಯಾವಾಗ ಅಂತ ಹೇಳಿದ್ರೆ ಈ ದೇಶದ ಆರ್ ಎಸ್ ಎಸ್ ಮುಖಂಡ ಮೋಹನ್ ಭಾಗವತ್ ಅಂತಕ್ಕಂಥ ಅವಿವೇಕಿ ಅಯೋಧ್ಯದಲ್ಲಿ ರಾಮನನ್ನ ಸ್ಥಾಪನೆ ಮಾಡಿದ ಮೇಲೆ ನಮ್ಗೆ ಸ್ವಾತಂತ್ರ್ಯ ಸಿಕ್ತು ಅಂತ ಹೇಳ್ತೇನೆ. ನೀವು ಅಯೋಧ್ಯದಲ್ಲಿ ರಾಮನನ್ನ ಸ್ಥಾಪನೆ ಮಾಡಿದಿರಲ್ಲ, ಆ ರಾಮನ ಸ್ಥಾಪನೆ ಮಾಡಿರ್ತಕ್ಕಂಥ ಕೆಳ ಅಡಿಯಲ್ಲಿ ನೀವು ತೆಗಿರಿ ನೂರು ಅಡಿನ, ನೀವು ನಿಮ್ಗೆ ಸಿಗ್ತಕ್ಕಂಥದ್ದು ಬುದ್ಧನ ಶಿಲಾಶಾಸನ. ಬುದ್ಧನ ಶಿಲಾಶಾಸನ. ಯಾರಿಗೆ ನೀವು ಇತಿಹಾಸ ಹೇಳ್ಕೊಡಕ್ ಬರ್ತೀರಾ? ನೀವು ಅಂಬೇಡ್ಕರ್ ಮಕ್ಕಳಿಗೆ ನೀವು ಇತಿಹಾಸ ಹೇಳ್ಕೊಂಡ್ ಬರ್ತೀರಾ? ನೀವು ಬುದ್ಧನ ಮೇಲೆ ರಾಮನ್ ಕೂರಿಸ್ತೀರಾ? ನೀವು ನಿಮಗೆಲ್ಲ ಮಾನ ಮರ್ಯಾದೆ ಇದೆಯಾ? ಮೋಹನ್ ಭಗವತ್, ನಿನಗೇನಾದ್ರು ಕೂಡ ಈ ದೇಶದ ಚರಿತ್ರೆ ಗೊತ್ತಿದ್ರೆ, ಬುದ್ಧನ ಚರಿತ್ರೆ ಗೊತ್ತಿದ್ರೆ ನೀವು ಮಾತಾಡ್ಬೇಕು. ನಿನಗೆ ರಾಮನ ಸ್ಥಾಪನೆ ಮಾಡ್ತಕ್ಕಂಥ ಸ್ವಾತಂತ್ರ್ಯ ಸಿಕ್ಕಿಲ್ಲ. ಇವತ್ತೇನಾದ್ರು ಕೂಡ ನೀನ್ ಮಾತಾಡ್ತಾ ಇದ್ದೆ, ನೀನ್ ಆರ್ ಎಸ್ ಎಸ್ ಸಂಘಟನೆ ಕಟ್ಟಿದೆ ಅಂತ ಹೇಳಿದ್ರೆ ಅದು ಭಾರತದ ಕೊಟ್ಟಿರ್ತಕ್ಕಂಥ ಅಂಬೇಡ್ಕರ್ ಸಂವಿಧಾನ ಮೂಲಕ ಅಂತಕ್ಕಂಥದನ್ನ ಮೋಹನ್ ಭಗವತ್ಗೆ ನಾನು ಈ ವೇದಿಕೆ ಮೂಲಕ ನಾನು ಸವಾಲ್ ಹಾಕ್ತಾ ಇದ್ದೀನಿ. ಅವನು ನನಗೆ ಧಿಕ್ಕಾರ ಹೇಳ್ತಾ ಇದ್ದೀನಿ. ಅಲ್ಲಿ ಯಾವ ರಾಮ ಇಲ್ಲ, ಅಲ್ಲಿ ಅಲ್ಲಿ ಇರ್ತಕ್ಕಂಥದ್ದು ಭೀಮ, ಭೀಮ ಇರ್ತಕ್ಕಂಥ ಬುದ್ಧ ಇದನ್ನಲ್ಲ, ಆ ಬುದ್ಧನ ನಾವು ಸ್ಥಾಪನೆ ಮಾಡ್ಬೇಕಾಗಿದ್ದಂಥದ್ದು. ನೀವು ಇಡೀ ಬುದ್ಧನ ಕಲ್ಪನೆಯನ್ನ ಈ ರಾಷ್ಟ್ರದಲ್ಲಿ ನೀವು ತೊಡೆದಾಕಿದ್ರಿ. ಮತ್ತೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಬುದ್ಧನ ಕಲ್ಪನೆಯನ್ನ, ಬುದ್ಧನ ಚಳವಳಿಯನ್ನ, ಬುದ್ಧನ ಸಮಾನತೆಯನ್ನ ಈ ರಾಷ್ಟ್ರಕ್ಕೆ ಬಾಬಾ ಸಾಹೇಬ್ ಕೊಟ್ಟಿದ್ದಾರೆ. ಹಾಗಾಗಿ ನಾವು ಬುದ್ಧರ ಒಂದು ಆದರ್ಶವನ್ನು ಇಟ್ಕೊಂಡು ನಾವು ಇವತ್ತು ಹೋರಾಟವನ್ನು ಮಾಡ್ತಿರ್ತಕ್ಕಂಥದ್ದು. ಇದು ನಿನಗೆ ರಾಮನಿಂದ ಸ್ವಾತಂತ್ರ್ಯ ಸಿಕ್ಕಿರ್ತಕ್ಕಂಥದ್ದಲ್ಲ, ಬಹುಸಂಖ್ಯಾತರ ಹೋರಾಟದ ಪರವಾಗಿ ನಿನಗೆ ಸ್ವಾತಂತ್ರ್ಯ ಸಿಕ್ಕಿರ್ತಕ್ಕಂಥದ್ದು, ರಾಮನಿಂದ ನಿನಗೆ ಸ್ವಾತಂತ್ರ್ಯ ಸಿಕ್ಕಿರ್ತಕ್ಕಂಥದ್ದಲ್ಲ. ನಾವು ಇದನ್ನೆಲ್ಲ ಕೂಡ ಸಹಿಸ್ಕೊಂಡು ಕೂತ್ಕೊಳ್ಳೋಕೆ ನಾವು ಹೇಡಿಗಳಲ್ಲ. ಮತ್ತು ಉತ್ತರ ಪ್ರದೇಶದಲ್ಲಿ ನಿನ್ನ ಆಡಳಿತಕ್ಕೆ ಬಂದ್ಮೇಲೆ ಯೋಗಿತ್ಯನಾಥ್ ಸುಮಾರು ನೂರು ಹೆಣ್ಣು ನೂರಾರು ಹೆಣ್ಣು ಮಕ್ಕಳಿಗೆ ಅವಮಾನ ಆಗಿದೆ, ಅತ್ಯಾಚಾರ ಆಗಿದೆ, ದಲಿತರ ಮನೆ ಸುಟ್ಟಿದ್ದೀರಿ, ದಲಿತರನ್ನ ಶೋಷಣೆ ಮಾಡಿದ್ದೀರಿ. ನೀನು ಬಂದೀಗಾಗಲೇ ಏಳು ವರ್ಷ ಆಯ್ತು, ಆರು ವರ್ಷ. ನಿನ್ನ ಆರು ವರ್ಷದಿಂದ ನಿರಂತರವಾಗಿ ನಿನ್ನ ಅಟ್ಟಾಸ ಮೆರಿತಾ ಇದೆ. ನೀನು ಕುಂಭಮೇಳ ಮಾಡಿ ನೀನು ಯಾವ ಜ್ಞಾನವನ್ನ ನೀನ್ ಪಡ್ಕಂತೀಯ? ನಿನಗೆ ಮನುಷ್ಯರನ್ನ ಮನುಷ್ಯರೇ ಕಾಣದೇ ಇರ್ತಕ್ಕಂಥ ವಿಕೃತಿ ಮನಸ್ಸು ನಿನಗೆ ಇದೆ ಅಂತ ಹೇಳಿದ್ರೆ ನೀನು ಆ ಉತ್ತರ ಪ್ರದೇಶ ಆಡಳಿತ ಮಾಡ್ಲಿಕ್ಕೆ ನೀನು ಅರ್ಹತೆ ಇದೆಯಾ ನಿನಗೆ? ಒಬ್ಬ ಹೆಣ್ಣು ಮಗಳನ್ನ ಆ ಬಾಲ್ಯನ ಅತ್ಯಾಚಾರ ಮಾಡೋದು ಕೂಡ ಅವ್ರನ್ನು ಕೂಡ ಬಂಧಿಸಿಲ್ಲ ಅಂತಕ್ಕಂಥದ್ದು ನಿನಗೆ ಅಪಮಾನ ಅಂತ ಇಲ್ವಾ? ಅಥವಾ ನಿನ್ನ ಒಡ ಹುಟ್ಟು, ನಿನ್ ತಂಗಿ ಮಕ್ಕಳು, ಅಕ್ಕನ ಮಕ್ಕಳು ಯಾರು ಹೆಣ್ಮಗಳಾಗಿ ನೀನ್ ಏನ್ ಮಾಡ್ತಿದೀಯ ನೀನು? ಯಾಕಂದ್ರೆ ನೀವೆಲ್ಲರೂ ಕೂಡ ಸುಖದ ಸುಪ್ಪತ್ತಿಗೆಲ್ಲಿದ್ದೀರಾ. ನಮ್ಮ ಮಕ್ಕಳು ಹೊಟ್ಟೆಪಾಡ್ಗಾಗಿ, ಶಿಕ್ಷಣಕ್ಕಾಗಿ ಎಲ್ಲೋ ದುಡಿಯಕ್ಕೋಸ್ಕರ ನಾವು ರಸ್ತೆಯಲ್ಲಿ ನಾವು ಓಡಾಡಂತ ಮಕ್ಕಳಿಗೂ ಕೂಡ ನೀವು ಈ ರೀತಿ ಅತ್ಯಾಚಾರ ಮಾಡಿ ಕೊಲೆ ಮಾಡ್ತೀರಿ ಅಂತ ಹೇಳಿದ್ರೆ ನಾವು ಸಹಿಸ್ಕೊಂಡು ಕೂತ್ಕೋಬೇಕಾ? ಈ ದೇಶದ ಸಮಾನತೆ ಆಡಳಿತ ಇದೆಯಾ? ಅದನ್ನು ಕೂಡ ನಾವು ಇವತ್ತಿನ ಈ ವೇದಿಕೆ ಮೂಲಕ ನಾವು ಅವ್ರನ್ನ ಹಕ್ಕೊತ್ತಾಯನ ಮಾಡ್ತಾ ಇದ್ದೀವಿ. ಈ ಪಂಜಾಬ್ನಲ್ಲೂ ಕೂಡ ಅಂಬೇಡ್ಕರ್ ಪ್ರತಿಮೆಗೆ ಬೆಂಕಿ ಹಚ್ಚಿ ಅದನ್ನ ಧ್ವಂಸ ಮಾಡಿದ್ರು. ಆ ಕಿಡಿಗೇಡಿಗಳನ್ನ ಕೂಡ ಬಂಧಿಸಿದ್ರಿ. ಏನಾಯ್ತು ಅಂತಕ್ಕಂಥ ಮಾಹಿತಿನೂ ಕೂಡ ಇಲ್ಲ ನಮ್ಗೆ. ಅವ್ರನ್ನ ಜೈಲ್ಗಟ್ಟಿದ್ರು ಬಿಟ್ಟಿದ್ರು ಗೊತ್ತಿಲ್ಲ. ಈಗ ಯಾರ್ಯಾರು ಈ ತರ ವಿಕೃತಿ ಮನಸ್ಸಿರ್ತಕ್ಕಂಥವ್ರನ್ನ, ಅದು ಯಾವುದೇ ಸ್ವಾಮೀಜಿ ಇರ್ಲಿ, ಯಾವುದೇ ಪಕ್ಷದ ಮುಖಂಡರಿರ್ಲಿ, ನಿರ್ದಾಕ್ಷಿಣ್ಯವಾಗಿ ಅವ್ರ ಮೇಲೆ ಕ್ರಮ ವಹಿಸಿರ್ಬೇಕಾಗಿರ್ತಕ್ಕಂಥದ್ದು ಈ ದೇಶದ ರಾಷ್ಟ್ರಪತಿಯ ಜವಾಬ್ದಾರಿ, ರಾಷ್ಟ್ರಪತಿಯ ಜವಾಬ್ದಾರಿ. ಇವತ್ತು ಮುರ್ಮಾ ಅಂತಕ್ಕಂಥ ಒಬ್ಬ ಕಾಡಂಚಿಂದ ಬಂದಿರತಕ್ಕಂಥ ನಿನಗೆ ಏನಾದ್ರು ಕೂಡ ಒಂದು ಶಿಕ್ಷಣ ಸಿಕ್ಕಿದೆ, ಈ ರಾಷ್ಟ್ರಪತಿ ಸ್ಥಾನ ಸಿಕ್ಕಿದೆ ಅಂತ ಹೇಳಿದ್ರೆ ಅದು ಬಾಬಾ ಸಾಹೇಬರ ಕೃಪಾ ಕಟಾಕ್ಷ ನಿನಗೆ. ಯಾವ್ದು ಬಿಜೆಪಿ ಮತ್ತೆ ಯಾವ್ದು ಪಕ್ಷ ಕೊಟ್ಟಿರ್ತಕ್ಕಂಥ ಕೃಪಾ ಕಟಾಕ್ಷ ನಿನಗೆ ಅಧಿಕಾರ ಸಿಕ್ಕಿಲ್ಲ. ನಿನಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೃಪಾ ಕಟಾಕ್ಷದಿಂದ ನೀನ್ ಎಲ್ಲೋ ಇದ್ದಂತ ಮಹಿಳೆಯನ್ನ ಇವತ್ತು ಈ ದೇಶದ ರಾಷ್ಟ್ರದ ಉನ್ನತ ಸ್ಥಾನ ಕೂರಿಸಿದೆ. ನೀನು ಒಂದು ಪಕ್ಷದ ಕೈಗೊಂಬೆಯಾಗಿ ಅವ್ರು ಏನ್ ಹೇಳ್ತಾರೆ ಅದನ್ನ ಕೇಳ್ಕೊಂಡು ಕೂತ್ಕೊಳ್ತಕ್ಕಂಥ ಅದು ಸಂವಿಧಾನದ ಆಸೆಯಲ್ಲ. ನೀನು ಕೂಡ ಒಂದ್ ಹೆಣ್ಣು. ನಾವು ಯಾವುದೇ ಮನವಿಯನ್ನ ಕೊಟ್ಟರು ಕೂಡ ಅದಕ್ಕೆ ಉತ್ತರ ಕೂಡ ನಮಗ್ ಸಿಗ್ತಾ ಇಲ್ಲ. ನಾವಿವತ್ತು ಮನವಿಯನ್ನ ಜಿಲ್ಲಾಧಿಕಾರಿಗಳ ಮೂಲಕ ರಾಜ್ಯಪಾಲರಿಗೆ ಮತ್ತು ರಾಷ್ಟ್ರಪತಿಗೆ ನಾವು ಕೊಟ್ಟಂತದ್ದು ನಮಗೆ ಪ್ರತಿಕ್ರಿಯೆ ಬೇಕು. ನಮಗೆ ನಾವೇನ್ ಕೊಟ್ಟಂತ, ನಾವಿಷ್ಟು ಬಿಸಿಲಲ್ಲಿ ನೆರಳಲ್ಲಿ ನೂರಾರು ಸಂಖ್ಯೆಯಲ್ಲಿ ಇವತ್ತು ನಾವು ಬಂದು ಕೂತಿದ್ದೀವಿ. ಈ ತರ ಹೋರಾಟಗಳು ದೇಶದ ಉದ್ದಗಲಕ್ಕೂ ಕೂಡ ಕೋಟ್ಯಾಂತರ ಜನ ನಿಮ್ಮ ವಿರುದ್ಧ ಮಾತನಾಡ್ತಾ ಇದ್ದಾರೆ. ನೀವು ಉತ್ಸಾಹ ಮೂರ್ತಿ ತರ ಮುರ್ಮು ಅವರೇ, ನೀವು ಕೂರ್ಬೇರಿ. ನೀವು ಈ ಅಧಿಕಾರ ನಿಮಗೆ ಶಾಶ್ವತವಲ್ಲ, ಈ ಅಧಿಕಾರ ನಿಮಗೆ ಶಾಶ್ವತವಲ್ಲ ಮುರ್ಮು ಅವರೇ. ನಿಮ್ಗೆ ಇನ್ ಕೇವಲ ಮೂರು ವರ್ಷ ನಾಲ್ಕು ವರ್ಷಕ್ಕೆ ನೀವು ಅಧಿಕಾರ ಇಳಿತೀರಾ, ನಾಳೆ ನಿಮ್ ಯಾರು ಅಂತನೂ ಕೂಡ ಕೇಳಕ್ಕೆ ಹೋಗಿಲ್ಲ ನಿಮ್ಮನ್ನ. ನಿಮ್ಮನ್ನ ಈ ದೇಶ ರಾಷ್ಟ್ರಪತಿನೂ ರಾಷ್ಟ್ರದ ಪ್ರಧಾನಮಂತ್ರಿಯೂ ಕೂಡ ನಿಮ್ಮನ್ನ ತಿರಸ್ಕಾರ ಮಾಡ್ತಾರೆ. ಯಾಕೆಂದ್ರೆ ನಿಮ್ಮನ್ನ ಕೈಗೊಂಬಿಯಂಗೆ, ನಿಮ್ಮ ಉತ್ಸವ ಮೂರ್ತಿಯಂಗೆ ನಿಮ್ಮನ್ನ ಕೂರ್ಸ್ಕೊಂಡು ಅವ್ರ ತಾಳಕ್ಕೆ ತಕ್ಕಂತೆ ನೀವು ಆ ಸ್ಥಾನಕ್ಕೆ ಅಗೌರವ ತಂದು, ಚ್ಯುತಿ ತಂದು ನೀವು ಆಡಳಿತ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ನಾವು ನಿಮ್ಮನ್ನ ಆ ರಾಷ್ಟ್ರಪತಿ ಸ್ಥಾನದಿಂದ ನಾವು ಇಳಿಸ್ಬೇಕಾಗ್ತದೆ. ನಿಮ್ಗೆ ಆರು ವರ್ಷ ಅಧಿಕಾರ ಕೊಟ್ಟಿದೆ, ಸಿಕ್ಕಿದೆ. ನೀವು ಒಳ್ಳೆ ಹೆಸರನ್ನ ತಗೊಂಡ್ ಕೇಳಬೇಕು. ನಾವು ಅಬ್ದುಲ್ ಕಲಾಮನ್ನ ಯಾಕೆ ಗೌರವಿಸ್ತೀವಿ, ನಾರಾಯಣವ್ರನ್ನ ಯಾಕೆ ಗೌರವಿಸ್ತೀವಿ, ರಾಜೇಂದ್ರ ಪ್ರಸಾದ್ ಅವ್ರನ್ನ ಯಾಕೆ ಗೌರವಿಸ್ತೀವಿ? ಇತ್ತೀಚಿನ ಬಂದ ರಾಷ್ಟ್ರಪತಿಗಳು ಯಾರು ಕೂಡ ಒಂದು ಸಾಮಾಜಿಕ ಸಮಾನತೆಯಲ್ಲಿ ಈ ರಾಷ್ಟ್ರವನ್ನು ಎಲ್ಲಿ ಆಡಳಿತ ಚುಕ್ಕಾಣೆ ದಾರಿ ತಪ್ತಾ ಇದೆ ಅದನ್ನು ಎತ್ತಿ ಹಿಡಿಯತಕ್ಕಂಥ ಜವಾಬ್ದಾರಿ ಅದು ರಾಷ್ಟ್ರಪತಿಯ ಒಂದು ಜವಾಬ್ದಾರಿ. ಇವತ್ತು ಇಷ್ಟೊಂದು ಅಂಬೇಡ್ಕರ್ ಬಗ್ಗೆ ನಿರಂತರವಾಗಿ ಇವತ್ತು ಆಗ್ತಾ ಇರೋದನ್ನ ನೀವು ಒಂದನ್ನು ಕೂಡ ಕ್ರಮ ವಹಿಸಿಲ್ಲ ಅಂತ ಹೇಳಿದ್ರೆ ನಾವಿನ್ನು ಕೋಟ್ಯಾಂತರ ಜನ ದೇಶ ವ್ಯಾಪ್ತಿ ನಾವು ಒಂದು ದೊಡ್ಡ ಹೋರಾಟವನ್ನು ಕೂಡ ಹಮ್ಮಿಕೋಬೇಕಾಗ್ತದೆ. ನಮ್ದು ವಿರಾಮ ಇಲ್ಲ. ನಮ್ಮ ಜೀವ ಇರೋ ತನಕನೂ ಕೂಡ ಈ ಅಂಬೇಡ್ಕರ್ ಸಿದ್ಧಾಂತ ಈ ದೇಶದಲ್ಲಿ ಉಳಿಬೇಕು. ಈ ನೀಲಿ ಧ್ವಜ ಈ ರಾಷ್ಟ್ರದಲ್ಲಿ ಹಾರ್ಬೇಕು. ಈ ರಾಷ್ಟ್ರದಲ್ಲಿ ನೀಲಿ ಧ್ವಜ ಹಾರ ತನಕನೂ ಕೂಡ ನಮ್ದು ವಿರಾಮ ಇಲ್ಲ, ನಮ್ದು ವಿರ- ವಿರಾಮನೇ ಇಲ್ಲ. ಅರ್ಥ ಮಾಡ್ಕೊಳ್ಳಿ ನೀವು.
ನೋಡಿ, ನಿನ್ನೆ ನಮ್ಮ ಜಿಲ್ಲಾಧಿಕಾರಿಗಳು ಒಂದು ತಪ್ಪನ್ನ ಮಾಡಿದರೆ, ಅವರು ಒಬ್ಬ ಜಿಲ್ಲಾ ಆಡಳಿತ ಅಧಿಕಾರಿ ಅಷ್ಟೇನೆ. ಅಲ್ಲಿ ಸ್ವಾಮಿಗಳಿದ್ರು, ಯಾವ ಭಾವಧ್ವಜನೋ ಯಾವ ಧ್ವಜನೋ ಅವ್ರು ಆರಿಸ್ಕೊತಿದ್ರು, ನಮ್ದು ಆಕ್ಷೇಪಣೆ ಇಲ್ಲ. ಇಲ್ಲಿ ಫ್ರೀಡಮ್ ಇದೆ, ಭಾರತ ಸಂವಿಧಾನ ಎಲ್ಲರೂ ಕೂಡ ಕೊಟ್ಟಿದೆ. ಒಬ್ಬ ಜವಾಬ್ದಾರಿ ಸ್ಥಾನದಲ್ಲಿರ್ತಕ್ಕಂಥ ನಮ್ಮ ಜಿಲ್ಲಾಧಿಕಾರಿಗಳು ಆ ಧ್ವಜವನ್ನು ಆರಿಸ್ಲಿಕ್ಕೆ ಹೋಗಿದ್ದಾರೆ. ಇದು ಖಂಡನೀಯ, ನಿಮ್ಮ ಸ್ಥಾನಕ್ಕೆ ಅಗೌರವ. ಅಲ್ಲಿದ್ರು ನೂರಾರು ಸ್ವಾಮಿಗಳು, ಅವ್ರು ಬೇಕಾದ್ರೆ ಆರಿಸ್ಕೊತಿದ್ರು. ಅವರು ನೀವ್ ಯಾತಕ್ಕದನ್ನ ಮಾಡಿದ್ರಿ? ಅದಕ್ಕೆ ನಿಮಗೆ ನಾವು ಧಿಕ್ಕಾರವನ್ನು ಹೇಳ್ತಾ ಇದೀವಿ ಜಿಲ್ಲಾಧಿಕಾರಿಗಳು ನಿಮ್ಗೆ. ಕುಂಭಮೇಳದಲ್ಲಿ ಜಿಲ್ಲಾಧಿಕಾರಿಗಳೇ ನಾವು ಧಿಕ್ಕಾರವನ್ನು ಹೇಳ್ತಿದೀವಿ. ಕೊನೆಯದಾಗಿ ನನಗೆ ಬಹಳ ಕೆಲವು ಮಾತನಾಡ್ತಕ್ಕಂಥದ್ದು ಇನ್ನೂ ಕೂಡ ಒಂದಷ್ಟು ವಿಚಾರನ ಮಂಡಿಸ್ಬೇಕು ಅಂತಕ್ಕಂಥದ್ದಿದೆ. ಅದು ಒಂದೇ ದಿನಕ್ಕೆ ಮುಗಿತಕ್ಕಂಥದ್ದಲ್ಲ. ಇತ್ತೀಚಿನ ದಿನಗಳಲ್ಲಿ ಮೈಸೂರು ನಗರದಲ್ಲಿ ಪ್ರತಿಮೆಗಳ ಹಾವಳಿ ಜಾಸ್ತಿ ಆಗ್ತಾ ಇದೆ. ಪ್ರತಿಮೆಗಳ ಮೈ ಪ್ರತಿಮೆಗಳ ಹಾವಳಿ ಜಾಸ್ತಿ ಆಗ್ತಿದೆ. ನಮ್ಗೆಲ್ಲ ಈ ಸಮಾಜಕ್ಕೆ ಸುಧಾರಕರ ಬಗ್ಗೆ ನಮ್ಮೆಲ್ಲರ ಬಗ್ಗೆ ಗೌರವ ಇದೆ. ಕೆಂಪೇಗೌಡರ ಬಗ್ಗೆನೂ ಗೌರವ ಇದೆ, ಕುವೆಂಪುರವ್ರ ಬಗ್ಗೆನೂ ಗೌರವ ಇದೆ, ಕನಕದಾಸರ ಬಗ್ಗೆನೂ ಗೌರವ ಇದೆ, ಬಸವಣ್ಣವ್ರ ಬಗ್ಗೆನೂ ಗೌರವ ಇದೆ, ಎಲ್ಲಾ ದಾರ್ಶನಿಕರ ಪ್ರತಿಮೆಗೂ ಗೌರವ ಇದೆ. ಆದ್ರೆ ಶಿಕ್ಷಕದ ಕಡೆ ಕಂಡ ಕಂಡ ಕಡೆ ನೀವು ನಮಗೆ ಅಂಬೇಡ್ಕರ್ ಅವರಿಗೆ ಹಾಕಿದಂತ ಪ್ರತಿಮೆಯನ್ನ ನೀವು ಹೊರತೆಗೆದ್ರಿ. ಇವತ್ತು ನೀವು ಏಕಾಏಕಿ ಮಧ್ಯರಾತ್ರಿ ತಂದು ಹಾಕಿರ್ತಕ್ಕಂಥದನ್ನ ಮೂರ್ ದಿನಗಳಿಂದನೂ ಕೂಡ ಪ್ರತಿಮೆಯನ್ನ ತೆಗಿಲಿಲ್ಲ ಅಂತ ಹೇಳಿದ್ರೆ ತಪ್ಪಲ್ವೇ ನಿಮ್ದು? ನಾನು ಕೆಂಪೇಗೌಡರ ಬಗ್ಗೆ ಅಪಾರವಾದಂತ ಗೌರವ ಇದೆ ನನಗೆ. ಅವರು ನಾನೂರ ಐವತ್ತು ವರ್ಷಗಳ ಹಿಂದೆ ಅವರ ಆಡಳಿತದ ಬಗ್ಗೆ ನನ್ನ ಗೌರವ ಇದೆ. ಅವ್ರು ಬೆಂಗಳೂರು ಕಟ್ಟಿದ್ದೀರಿ, ನನ್ನ ಗೌರವ ಇದೆ. ಆದ್ರೆ ನೀವು ಅವ್ರಿಗೆ ಅಪಮಾನ ಮಾಡುವಂತ ಕೆಲಸವನ್ನ ಪೊಲೀಸ್ ಪೊಲೀಸರು ಮತ್ತು ಜಿಲ್ಲಾ ಆಡಳಿತ ಸಪೋರ್ಟ್ ಮಾಡ್ತಾ ಇದೆ, ತಾಲೂಕು ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದೆ. ನೀವ್ ಹೆಂಗೆ ಕೊಡವಳ್ಳಿ ವೃತ್ತದಲ್ಲಿ ಅಂಬೇಡ್ಕರ್ ಪ್ರತಿಮೆಯನ್ನ ರಾತ್ರಿ ಹೊತ್ತಲ್ಲಿ ಹಾಕಿದಂತ ಸಂದರ್ಭದಲ್ಲಿ ನಾವಲ್ಲಿ ಕಾಲಿಡೋದಕ್ಕೂ ಮುಂಚೆ ನೀವ್ ಯಾಕೆ ತೆಗೆದ್ರಿ? ಅದನ್ನ ತೆರವುಗೊಳಿಸ್ಬೇಕಾಯ್ತು. ಇದು ಸಮಾಜವನ್ನ ಕಟ್ಟಿ ಎತ್ತಿ ಕಟ್ತಕ್ಕಂಥದ್ದು ಮತ್ತು ಕೋಮು ಗಲಭೆಯನ್ನ ಎತ್ತಿ ಕಟ್ತಕ್ಕಂಥದ್ದು, ಜಾತಿ ಜಾತಿ ಸಾಮರಸ್ಯವನ್ನ ಹಾಳು ಮಾಡ್ತಕ್ಕಂಥ ಪ್ರಯತ್ನ ಇವತ್ತು ಜಿಲ್ಲಾಡಳಿತ ಮತ್ತು ಪೊಲೀಸ್ ಆಡಳಿತ ಇವತ್ತು ಮಾಡ್ತಾ ಇದೆ ಅಂತಕ್ಕಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಅವ್ರಿಗೆ ಒತ್ತಾಯವನ್ನು ಮಾಡ್ತಾ ಇದ್ದೀನಿ. ಕೂಡ್ಲೆ ನೀವೇನು ಒಂದು ಕಣ್ಣಿಗೆ ಬೆಣ್ಣೆ ಒಂದು ಕಣ್ಣು ಸುಣ್ಣ ಬೇಕಾಗಿಲ್ಲ, ನೀವು ಸಮಯನೂ ಕೂಡ ಬೇಕು ಬೇಕಾಗಿಲ್ಲ, ಪೊಲೀಸರನ್ನು ಕೂಡ ಹಾಕ್ಬೇಕಾದಂತ ಅವಶ್ಯಕತೆ ಇಲ್ಲ. ಈಗಾಗಲೇ ಸುಪ್ರೀಂ ಕೋರ್ಟ್ ಡೈರೆಕ್ಷನ್ ಕೊಟ್ಟಿದೆ, ಯಾರ್ಯಾರು ಅವರ ಸ್ಥಳಗಳಿದೆ ಅಲ್ಲಿ ಯಾರು ಪ್ರತಿಮೆ ಹಾಕೊಂಡ್ರು ಕೂಡ ನಮ್ದು ಅಭ್ಯಂತರ ಇಲ್ಲ. ಈಗ ನಾವು ಅಷ್ಟೇ, ನಮ್ಮ ಅಂಬೇಡ್ಕರ್ ಅವರು ಈ ರಾಷ್ಟ್ರದ ಪ್ರಪಂಚದ ಒಬ್ಬ ಜ್ಞಾನಿ ಆದ್ರೂ ಕೂಡ ಇವತ್ತು ನಮ್ಗೆ ಲಿಮಿಟೇಷನ್ ಕೊಟ್ಟಿದ್ದೀರ. ಆದ್ರೂ ಕೂಡ ನಮ್ಗೆ ಗೌರವ ಕೊಟ್ಟು ನಮ್ಮ ನಮ್ಮ ಜಾಗ ಸೂಕ್ತವಾಗಿರ್ತಕ್ಕಂಥ ಜಾಗದಲ್ಲಿ ನಾವು ಆ ಪ್ರತಿಮೆಗಳನ್ನ ಹಾಕ್ತಾ ಇರ್ತಕ್ಕಂಥ ಪ್ರತಿಥಿಯನ್ನ ನಾವು ಇವತ್ತು ಮುಂದುವರ್ಸ್ಕೊಂಡು ಹೋಗ್ತೀವಿ. ಅದೇ ರೀತಿ ನೀವು ಮಾಡ್ಬೇಕು ಅಂತಕ್ಕಂಥ ಸಂದೇಶವನ್ನ ಕೊಡ್ತಾ, ಇಷ್ಟು ಹೊತ್ತು ಕೂಡ ನೀವೆಲ್ಲರೂ ಕೂಡ ತಾಳ್ಮೆಯಿಂದ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ. ನಮ್ಮ ಪೊಲೀಸರು ಎಲ್ಲೋದ್ರು? ಪೊಲೀಸ್ನವ್ರೆ ಕರೆಸ್ಬಿಡಿ.
ತಾಳ್ಮೆಯಿಂದ ಭಾಗವಹಿಸಿ ಬಹಳಷ್ಟು ಜನ ಜೈಪುರದ ಹೋಬಳಿಯಿಂದ ಬಂದಿದ್ರಿ, ಮೈಸೂರಿನ ಸುತ್ತಮುತ್ತ ಎಲ್ಲಾ ಗ್ರಾಮದಿಂದ ಕೂಡ ಬಂದಿದ್ದೀರಿ. ನನಗೆ ಇಲ್ಲಿ ಯಾವುದೇ ಜಾತಿ ಧರ್ಮ ಇಲ್ಲ. ನನ್ನ ಮುಸ್ಲಿಂ ಸಂಘಟನೆಯವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥದ್ದನ್ನು ಭಾಸವಾಗ್ತದೆ. ಇಲ್ಲಿ ಯಾವುದೇ ಅಂಬೇಡ್ಕರ್ಗೆ ಜಾತಿ ಇಲ್ಲ, ಧರ್ಮವಿಲ್ಲ, ಯಾವುದೇ ಭಿನ್ನ ಭೇದವಿಲ್ಲ. ಅಂಬೇಡ್ಕರ್ ಎಲ್ಲರ ಮನಸ್ಸೊಳಗೆ ಇರೋದ್ರಿಂದ ಅವ್ರಿಗೆ ಎಲ್ಲೇ ಅಪಮಾನ ಆದ್ರೂ ಕೂಡ ನಾವು ಈ ರೀತಿ ಹೋರಾಟಗಳು ನಿರಂತರವಾಗಿರ್ತದೆ. ನಮ್ಮ ಹೋರಾಟವನ್ನ, ನಮ್ಮ ಸಮಯವನ್ನ ವ್ಯರ್ಥ ಮಾಡಬೇಕು, ನಮ್ಮ ದುಡಿಮೆ ಹಣವನ್ನ ವ್ಯರ್ಥ ಮಾಡಬೇಕು ಅಂತಕ್ಕಂಥ ನಿಮ್ಮ ಭಾವನೆಯಲ್ಲಿದೆ. ನಾವು ನಮ್ಮ ಜನವನ್ನ ಜಾಗೃತಿ ಮಾಡಿ ನಮ್ಮ ಒಂದು ವೇದಿಕೆ ಇನ್ ಯಾವ ಮಟ್ಟಕ್ಕೆ ಹೋಗ್ತದೆ ಅಂತ ನಾವು ಮುಂದಿನ ದಿನಗಳಲ್ಲಿ ನಾವು ತೋರಿಸ್ಬೇಕಾಗ್ತದೆ. ನಾವೆಲ್ಲ ಹಿಂಗ ಒಂದು ಐನೂರು ಜನ, ಸಾವಿರ ಜನ, ಇದು ಇನ್ನು ಮುಂದೆ ಆಗೋದಿಲ್ಲ. ಇದು ಇಡೀ ದೇಶ ವ್ಯಾಪ್ತಿ, ರಾಜ್ಯ ವ್ಯಾಪ್ತಿ, ಜಿಲ್ಲಾ ಮಟ್ಟಗಳಲ್ಲಿ ಏಕಕಾಲದಲ್ಲಿ ಈ ದೇಶವನ್ನ ಹಾಳು ಮಾಡ್ತಕ್ಕಂಥ ಕೇಂದ್ರ ಸರ್ಕಾರಕ್ಕೆ ನಿಮ್ ಮನಸ್ಸಿದ್ರೆ ನಾವು ಕೂಡ ಅದಕ್ಕೆ ಸವಾಲಾಗಿ ನಾವು ನಿಂತು ನಿಮ್ಮನ್ನು ಯಾವ ರೀತಿ ಸದೆಬಡಿಬೇಕು ಅಂತಕ್ಕಂಥ ಒಂದು ಸಂದೇಶವನ್ನು ಕೂಡ ಈ ಬೃಹತ್ ಪ್ರತಿಭಟನೆ ಮೂಲಕ ನಾನು ಎಚ್ಚರಿಕೆಯನ್ನು ಕೊಟ್ಟು ಆ ನನ್ನ ಮಾತಿಗೆ ವಿರಾಮ ಕೊಡ್ತಾ ಇದ್ದೀನಿ. ತಾವೆಲ್ಲರೂ ಕೂಡ ಸೌಧಾನದಿಂದ ಹಿಂಗೆ ಕೂತ್ಕೋಬೇಕು. ಅಧಿಕಾರಿಗಳು ಬರ್ತಾರೆ, ಸ್ಲೋಗನ್ ಹಾಕ್ತಿರ್ತಾರೆ. ನಮ್ಮ ಮನವಿಯನ್ನ ಕೊಟ್ಟು ಅವರಿಂದ ಒಂದು ಸ್ವೀಕೃತಿಯನ್ನ ಪತ್ರವನ್ನು ತೆಗೆದುಕೊಂಡು ನಾವು ಇದನ್ನ ಫಾಲೋ ಅಪ್ ಮಾಡ್ಬೇಕು. ಯಾಕಂದ್ರೆ ನಮ್ಮ ಹಿರಿಯರು ಅನಂತ ಸ್ವಾಮಿ ಇದ್ದಾರೆ, ಸಿದ್ದಸ್ವಾಮಿ ಇದ್ದಾರೆ, ಬಹಳಷ್ಟು ಜನ ಹೋರಾಟಗಾರರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಒಬ್ಬರ ಹೆಸರನ್ನ ಹೇಳಿ ಹೇಳಿ ಒಬ್ಬರ ಹೆಸರು ಬಿಟ್ರೆ ಅದು ನನಗೂ ಕೂಡ ಅದು ಒಂದು ರೀತಿ ಅಪಮಾನ ಅನಿಸ್ತದೆ ನನಗೇನಂದ್ರೆ. ಯಾಕೆಂದ್ರೆ ನನ್ನ ಎಲ್ಲರ ಹೆಸರನ್ನು ಕೂಡ ನಿಮ್ಮ ಮನ್ ನಿಮ್ಮೆಲ್ಲರ ಹೆಸರು ಬಂದಿರತಕ್ಕಂಥ ಮುಖಂಡರ ಹೆಸರು ನನ್ನ ಮನದೊಳಗಿದೆ. ಯಾರ ಹೆಸರನ್ನಾರು ಕೂಡ ಬಿಟ್ಟಿದ್ರೆ ನೀವು ತಪ್ಪಾಗಿ ಅರ್ಥೈಸ್ಕೋಬೇಡಿ. ಇವತ್ತು ಸಿಂಧಿವಳ್ಳಿ ಗ್ರಾಮ ಬಹಳ ಶಾಂತಿಯುತವಾಗಿ, ಬಹಳ ಸಂಘಟಿತವಾಗಿ ನಾವು ಏನು ಒಂದು ಆದೇಶವನ್ನ ಕೊಟ್ಟಿದ್ವಿ ಮುಖಂಡರುಗಳು, ಆದೇಶದ ಪ್ರಕಾರ ಬಹಳ ಶಿಸ್ತುಬದ್ಧವಾಗಿ ಇವತ್ತು ಈ ಕಾರ್ಯಕ್ರಮ ಯಶಸ್ವಿಯಾಗಿದೆ. ಯಾಕೆ ನಾನು ಶಿಸ್ತುಬದ್ಧ ಅಂತ ಹೇಳಿದ್ರೆ, ಇದು ನಮ್ಗೊಂದು ಕಲರ್ಫುಲ್ ಬೇಕಾಗಿತ್ತು ಮತ್ತು ಅದರ ಪೂರಕವಾಗಿ ಪ್ರತಿಯೊಬ್ಬರು ಕೂಡ ಚರ್ಚೆ ಮಾಡೋಂಥ ಸಂದರ್ಭದೊಂದಷ್ಟು ಚರ್ಚೆ ಆಯ್ತು ಹೊರತು ಅದಾದ್ಮೇಲೆ ಬಹಳ ಅರ್ಥಪೂರ್ಣವಾಗಿ ಸಿಂಧವಳ್ಳಿ ಗ್ರಾಮದ ನನ್ನ ಜೈಪುರ ಹೋಬಳಿಯಿಂದ ಮತ್ತು ನಗರ ಪ್ರದೇಶದಿಂದ ಬಂದಿರತಕ್ಕಂಥ ಮತ್ತೊಮ್ಮೆ ನಿಮ್ಮೆಲ್ಲರೂ ಕೂಡ ಅಭಿನಯ ಪೂರ್ವಕವಾಗಿ ಧನ್ಯವಾದವನ್ನು ಹೇಳಿ ನನ್ನ ಮಾತಿಗೆ ವಿರಾಮ ಕೊಡ್ತಾ ಇದ್ದೀನಿ. ಜೈ ಭೀಮ್, ಜೈ ಭಾರತ್, ನಮೋ ಬುದ್ಧಾಯ. ಧನ್ಯವಾದ.